Kannada Vyakarana part 2. ಸಂಧಿಗಳು. ಸಂಧಿಗಳನ್ನು ಭಾಷೆ ಹಾಗೂ ಅಕ್ಷರದ ಆಧಾರ ಮೇಲೆ ಎರಡು ಭಾಗವಾಗಿ ವಿಂಗಡಿಸಲಾಗಿದೆ: ಕನ್ನಡ ಸಂಧಿಗಳು ಹಾಗೂ ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿಗಳನ್ನು ಮತ್ತೆ ಎರಡು ಭಾಗವಾಗಿ ವಿಂಗಡಿಸಲಾಗಿದೆ: ಕನ್ನಡ ಸ್ವರ ಸಂಧಿಗಳು ಹಾಗೂ ಕನ್ನಡ ವ್ಯಂಜನ ಸಂಧಿಗಳು. ಸಂಸ್ಕೃತ ಸಂಧಿಗಳನ್ನು ಕೂಡ ಎರಡು ಭಾಗವಾಗಿ ವಿಂಗಡಿಸಿದ್ದಾರೆ: ಸಂಸ್ಕೃತ ಸ್ವರ ಸಂಧಿಗಳು ಹಾಗೂ ಸಂಸ್ಕೃತ ವ್ಯಂಜನ ಸಂಧಿಗಳೆಂದು. ಸಂಧಿ ಎಂದರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಕೂಡುವುದಕ್ಕೆ ಸಂಧಿ ಅಂತೇಳಿ ಕರಿತೀವಿ. ಸಂಧಿಗಳಲ್ಲಿ ಕನ್ನಡ ಸಂಧಿ ಹಾಗೂ ಸಂಸ್ಕೃತ ಸಂಧಿಗಳೆಂದು ವಿಧವಿದೆ. ಕನ್ನಡ ಸಂಧಿಯಲ್ಲಿ ಸ್ವರ ಸಂಧಿ ಹಾಗೂ ವ್ಯಂಜನ ಸಂಧಿ ಅಂತೇಳಿ ವಿಭಾಗಿಸಲಾಗಿದೆ. ಸ್ವರ ಸಂಧಿಗೆ ಉದಾಹರಣೆ ಲೋಪಸಂಧಿ ಹಾಗೂ ಆಗಮ ಸಂಧಿ. ವ್ಯಂಜನ ಸಂಧಿಗೆ ಉದಾಹರಣೆ ಆದೇಶ ಸಂಧಿ ಆಗಿದೆ. ಎರಡನೇದು ಆಗಮ ಸಂಧಿ. ಸಂಧಿ ಕಾರ್ಯ ಮಾಡಿದಾಗ ಒಂದು ಅಕ್ಷರವು ಹೊಸದಾಗಿ ಬಂದು ಸೇರುವುದಕ್ಕೆ ಆಗಮ ಸಂಧಿ ಅಂತೇಳಿ ಕರಿತೀವಿ. ಆಗಮ ಸಂಧಿಯಲ್ಲಿ ಎರಡು ವಿಧ: ಯಕಾರಾಗಮ, ವಕಾರಾಗಮ ಸಂಧಿ. ಯಕಾರಾಗಮದಲ್ಲಿ ಯಾಕಾರ ಆಗಮವಾಗುತ್ತೆ. ಎಕ್ಸಾಂಪಲ್ ನೋ ಪ್ಲಸ್ ಇಸಿದ ನೋಯಿಸಿದ. ವಕಾರಾಗಮದಲ್ಲಿ ವಾಕಾರ ಆಗಮವಾಗುತ್ತೆ. ಎಕ್ಸಾಂಪಲ್ ಮಗು ಪ್ಲಸ್ ಅನ್ನು ಮಗುವನ್ನು. ಮೂರನೇದು ಆದೇಶ ಸಂಧಿ. ಸಂಧಿಯಾಗುವಾಗ ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನಗಳು ಬರುತ್ತೆ. ಇಲ್ಲಿ ಗ ಚ ಟ ತ ಪಗಳಿಗೆ ಗ ಜ ಟ ತ ಪಗಳ ಆದೇಶವಾಗಿ ಬಂದಿದೆ. ಎಕ್ಸಾಂಪಲ್ ಚಳಿ ಪ್ಲಸ್ ಗಾಲ ಚಳಿಗಾಲ. ಸಂಸ್ಕೃತ ಸಂಧಿಯಲ್ಲಿ ಎರಡು ಟೈಪ್ಸ್ ಇದೆ: ಸ್ವರ ಸಂಧಿ ಹಾಗೂ ವ್ಯಂಜನ ಸಂಧಿ. ಸ್ವರ ಸಂಧಿನ ಮತ್ತೆ ನಾಲ್ಕು ಭಾಗವಾಗಿ ಡಿವೈಡ್ ಮಾಡಲಾಗಿದೆ: ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ವ್ಯಂಜನ ಸಂಧಿಯಲ್ಲಿ ಮೂರು ಟೈಪ್ಸ್ ಇದೆ: ಜಸ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ ಅಂತೇಳಿ ಮೂರು ವಿಧಗಳಿವೆ. ಇದರಲ್ಲಿ ವಿಸರ್ಗ ಸಂಧಿನೂ ಕೂಡ ಬರುತ್ತೆ ವ್ಯಂಜನ ಸಂಧಿಗೆ. ಸಂಸ್ಕೃತದಲ್ಲಿ ಸ್ವರಕ್ಕೆ ಸ್ವರ ಪರವಾದರೆ ಸ್ವರ ಸಂಧಿ ಅಂತೇಳಿ ಕರಿತೀವಿ. ವ್ಯಂಜನಕ್ಕೆ ವ್ಯಂಜನ ಪರವಾದರೆ ಅದನ್ನು ವ್ಯಂಜನ ಸಂಧಿ ಅಂತೇಳಿ ಕರಿತೀವಿ. ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಪ್ರಮುಖವಾದವು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಮೊದಲಿಗೆ ಸವರ್ಣ ದೀರ್ಘ ಸಂಧಿ. ಸವರ್ಣಾಕ್ಷರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನಗಳಲ್ಲಿ ಒಂದೇ ದೀರ್ಘ ಸ್ವರವು ಆದೇಶವಾಗಿ ಬರುತ್ತದೆ. ಇದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ದೇವ ಪ್ಲಸ್ ಅಸುರ ದೇವಾಸುರ. ಸವರ್ಣಾಕ್ಷರಗಳು ಅಂದ್ರೇನು? ಇವಾಗ ಅ, ಆ, ಇ, ಈ, ಉ ಅಂತಿರ್ತಾವಲ್ಲ, ಅದನ್ನು ಸವರ್ಣಾಕ್ಷರಗಳು ಅಂತೇಳಿ ಕರಿತೀವಿ. ಎಕ್ಸಾಂಪಲ್ ಇಲ್ಲಿ ದೇವ ಪ್ಲಸ್ ಅಸುರ ದೇವಾಸುರ ಅಂತೇಳಿ ಎಕ್ಸಾಂಪಲ್ ಇದೆ. ದೇವ ಇಲ್ಲಿ ವಾ ಹತ್ರ ಇರೋ ಮೊದಲನೇ ಆ ಮತ್ತು ಮೊದಲನೇ ಅಸುರ ಅಂತಿರೋದ್ರಲ್ಲಿ ಆ, ಇವೆರಡು ಸೇರಿ ಸಂಧಿಯಾದಾಗ ದೇವಾಸುರ ಎರಡನೇ ಆ ಬರುತ್ತೆ. ಇದು ಎಕ್ಸಾಂಪಲ್ ಸವರ್ಣ ದೀರ್ಘ ಸಂಧಿಗೆ. ಎರಡನೇದು ಗುಣಸಂಧಿ. ಅ ಆಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು, ಅ ಆಕಾರಗಳಿಗೆ ಉ ಊಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓಕಾರವು, ಅ ಆಕಾರಗಳಿಗೆ ಋಕಾರವು ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶವಾಗಿ ಬರುತ್ತೆ. ಇದಕ್ಕೆ ನಾವು ಗುಣಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ಸುರ ಪ್ಲಸ್ ಇಂದ್ರ ಸುರೇಂದ್ರ, ದರ ಪ್ಲಸ್ ಇಂದ್ರ ದರೇಂದ್ರ. ಇದು ಉದಾಹರಣೆ ಆಗಿದೆ.
ಮೂರನೇದು ವೃದ್ಧಿ ಸಂಧಿ. ಅ ಆಕಾರಗಳಿಗೆ ಎ ಐಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಅ ಆಕಾರಗಳಿಗೆ ಉ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬರುತ್ತೆ. ಇದಕ್ಕೆ ನಾವು ವೃದ್ಧಿ ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ಲೋಕ ಪ್ಲಸ್ ಏಕವೀರ ಲೋಕೈಕ ವೀರ, ಜನ ಪ್ಲಸ್ ಐಕ್ಯ ಜನೈಕ್ಯ. ನಾಲ್ಕನೇದು ಎಣ್ಸಂಧಿ. ಸಂಧಿ ಮಾಡುವಾಗ ಇ, ಈ, ಉ, ಊ, ಋಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈಕಾರಗಳು, ಇಯಾಕಾರವು, ಉ ಊಕಾರಗಳಿಗೆ ವಕಾರವು, ಋಕಾರಕ್ಕೆ ರ್ಕಾರವು ಆದೇಶವಾಗಿ ಬರುತ್ತೆ. ಇದಕ್ಕೆ ನಾವು ಎಣ್ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆ ಅತಿ ಪ್ಲಸ್ ಅವಸರ ಅತ್ಯವಸರ, ಜಾತಿ ಪ್ಲಸ್ ಆತೀತ ಜಾತ್ಯತೀತ. ಇವು ಎಣ್ಸಂಧಿಗೆ ಉದಾಹರಣೆಯಾಗಿವೆ. ಸಂಸ್ಕೃತ ವ್ಯಂಜನ ಸಂಧಿಗಳು. ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಕನ್ನಡದಲ್ಲಿ ಹೆಚ್ಚು ಬಳಕೆಯಲ್ಲಿರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಜಸ್ವ ಸಂಧಿ, ಶ್ಚುತ್ವ ಸಂಧಿ ಹಾಗೂ ಅನುನಾಸಿಕ ಸಂಧಿಗಳು. ಮೊದಲನೇದಾಗಿ ಜತ್ವ ಸಂಧಿ. ಮೊದಲ ಪದದ ಕೊನೆಯಲ್ಲಿರುವ ಕ, ಚ, ಠ, ತ, ಪ ವ್ಯಂಜನಗಳಿಗೆ ಯಾವ ವರ್ಣ ಪರವಾದರೂ ಪ್ರಾಯಶಃ ಅದೇ ವರ್ಣದ ಮೂರನೇ ವ್ಯಂಜನಾಕ್ಷರಗಳಾದ ಗ, ಜ, ಡ, ದ, ಪ ಅಕ್ಷರಗಳು ಆದೇಶವಾಗಿ ಬರುತ್ತದೆ. ಇದಕ್ಕೆ ನಾವು ಜತ್ವ ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ವಾಕ್ ಪ್ಲಸ್ ಈಶ ವಾಗೀಶ, ವಾಕ್ ಪ್ಲಸ್ ದಾನ ವಾಗ್ದಾನ. ಎರಡನೇದು ಶ್ಚುತ್ವ ಸಂಧಿ. ಸಾಕಾರ ತಾವರ್ಗಾಕ್ಷರಗಳಿಗೆ ಶಾಕಾರ ಚಾವರ್ಗಾಕ್ಷರಗಳು ಪರವಾದಾಗ ಸಾಕಾರಕ್ಕೆ ಶಾಕಾರವು, ತಾವರ್ಗಕ್ಕೆ ಚಾವರ್ಗವು ಆದೇಶಗಳಾಗಿ ಬರುತ್ತದೆ. ಇದಕ್ಕೆ ನಾವು ಶ್ಚುತ್ವ ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ಪಯಸ್ ಪ್ಲಸ್ ಶಯನ ಪಯಶ್ಶಯನ, ಮನಸ್ ಪ್ಲಸ್ ಚಂಚಲ ಮನಶ್ಚಂಚಲ. ಅನುನಾಸಿಕ ಸಂಧಿ. ವರ್ಗದ ಪ್ರಥಮ ವರ್ಣಗಳಿಗೆ ಅನುನಾಸಿಕಾಕ್ಷರಗಳು ಪರವಾದರೂ ಅವುಗಳಿಗೆ ಅಂದರೆ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಕ್ರಮವಾಗಿ ಜ್ಞ, ಜ್ಞ, ಣ, ನ, ಮ ವ್ಯಂಜನಗಳು ಆದೇಶವಾಗಿ ಬರುತ್ತದೆ. ಉದಾಹರಣೆಗೆ ದಿಕ್ ಪ್ಲಸ್ ನಾದ ದಿಗ್ನಾದ. ಸಂಸ್ಕೃತ ಸಂಧಿಗಳ ಸಾರಾಂಶ. ಸ್ವರ ಸಂಧಿಗಳು. ಮೊದಲನೇದು ಸವರ್ಣ ದೀರ್ಘ ಸಂಧಿ, ದೀರ್ಘಾಕ್ಷರ ಆದೇಶವಾಗಿ ಬರುತ್ತೆ. ಗುಣಸಂಧಿಗೆ ಎ, ಓ, ಅರ್ ಆದೇಶವಾಗಿ ಬರುತ್ತೆ. ವೃದ್ಧಿ ಸಂಧಿಗೆ ಐ, ಔ ಆದೇಶವಾಗಿ ಬರುತ್ತೆ. ಎಣ್ ಸಂಧಿಗೆ ಯ, ವ, ರ ಆದೇಶವಾಗಿ ಬರುತ್ತೆ. ಅದೇ ವ್ಯಂಜನ ಸಂಧಿಗಳು. ಮೊದಲನೇದು ಶ್ಚತ್ವ ಸಂಧಿ, ಜಬಗಡದ ಆದೇಶವಾಗಿ ಬರುತ್ತೆ. ಶ್ಚುತ್ವ ಸಂಧಿಗೆ ಶಾಕಾರ ಚಾಕಾರ ಆದೇಶ. ಅನುನಾಸಿಕ ಸಂಧಿಗಳಿಗೆ ಜ್ಞ, ಜ್ಞ, ಜ್ಞಾಮಗಳು ಆದೇಶವಾಗಿ ಬರುತ್ತದೆ.